ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ನಿನ್ನೆ ದಿವಸ ಹೆಂಗೆ ಮಾಡೋದು ಅಂಥೇಳಿ ಪೂರ್ಣ ವಿವರವಾಗಿ ಸಂಕಲ್ಪಪೂರ್ವಕ ಶಾಸ್ತ್ರೋಕ್ತವಾಗಿ ಹೇಳ್ಕೊಟ್ಟೀನಿ. ಈಗ ಒಂದು ವಿಶೇಷ ಶ್ಲೋಕದ ಕಥೆಯದ ಜೊತೆಗೆ ವಿಸರ್ಜನಾ ಕ್ರಮ, ಯಾವ ಸಮಯದಲ್ಲಿ ಪೂಜೆಯನ್ನು ವಿಸರ್ಜನೆ ಮಾಡಬೇಕು ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೇನೆ ಅಂತ. ಮೊದಲನೇದಾಗಿ ಈ ಒಂದು ಏನು ವ್ರತ ಆಚರಣೆ ಮಾಡಿದಾಗ ಅದರದ್ದೇ ಆಗಿರುವಂತಹ ಒಂದು ಕಥೆ ಇರ್ತದೆ, ಕಥೆ ಕೇಳಬೇಕಾಗ್ತದೆ. ಮತ್ತು ಪೂಜೆಯನ್ನು ಮುಗಿದ ತಕ್ಷಣ ಪ್ರಾರ್ಥನಾ ರೂಪದಲ್ಲಿ ಒಂದು ಶ್ಲೋಕವನ್ನು ಹೇಳಬೇಕು. ಯಾವ್ಯಾವ ಪೂಜೆಗೆ ಅದರದ್ದೇ ಆಗಿರುವಂಥ ವಿಶೇಷ ಶ್ಲೋಕಗಳನ್ನ ಹೇಳಿದಾಗ ನಮಗೆ ಫಲಪೂರ್ಣ ಪ್ರಾಪ್ತಿಯಾಗ್ತದಂತ ಹೇಳಿ. ನಂತರ ಈ ಪೂಜೆಯನ್ನು ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ಯಾವ ರೀತಿ ವಿಸರ್ಜನೆ ಮಾಡಬೇಕು, ಎಲ್ಲದಕ್ಕೂ ಅದರದ್ದೇ ಆಗಿರುವಂಥ ವಿಸರ್ಜನಾ ಕ್ರಮ ಇರ್ತದೆ. ಅದನ್ನು ಕೂಡ ಕೊನೆಯದಾಗಿ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಭೀಮೇಶ್ವರ ವ್ರತ ಕಥೆಯನ್ನು ಹೇಳ್ತೀನಿ, ಕೇಳ್ರಿ. ನೈಮಿಷಾರಣ್ಯವಾಸಿಗಳಾದಂಥ ಶೌನಕಾದಿ ಮಹಾಮುನಿಗಳು ಸೂತ ಪುರಾಣಿಕರನ್ನ ಕಂಡು, ಎಲ್ಲಿ ಮುನಿವರ್ಯರೇ, ಸ್ತ್ರೀಯರು ಆಚರಿಸಲು ಅನುಕೂಲವಾಗಿರಬೇಕು, ಸೌಭಾಗ್ಯವನ್ನು ಕೊಡ್ತಿರಬೇಕು, ಸೌಮಾಂಗಲ್ಯವನ್ನು ತಂದುಕೊಡ್ಬೇಕು, ಸುಖ ಸಂತೋಷ ಉತ್ತರೋತ್ತರ ಅಭಿವೃದ್ಧಿಯಾಗಬೇಕು, ಇಂತಹ ಒಂದು ವ್ರತ ಇದ್ದರೆ ಹೇಳ್ರಿ ಅಂತ ಕೇಳ್ತಾ ಇದ್ದಾರೆ. ಆಗ ಸೂತ ಮುನಿಗಳು ಹೇಳ್ತಾ ಇದ್ದಾರೆ, ಸೌಮಾಂಗಲ್ಯಾಭಿವೃದ್ಧಿಯನ್ನು ಬಯಸುವಂಥ ಸ್ತ್ರೀಯರು ಆಷಾಢ ಅಮಾವಾಸ್ಯೆ ದಿವಸ ಪತಿ ಸಂಜೀವನಾರ್ಥವಾಗಿ ಸುಖಪ್ರದವಾದಂಥ ಭೀಮೇಶ್ವರ ಅಮಾವಾಸ್ಯೆ ವ್ರತವನ್ನು ಮಾಡಬೇಕು. ಈ ವ್ರತಕ್ಕೆ ಜ್ಯೋತಿ ಸ್ತಂಭ ವ್ರತ, ಪತಿ ಸಂಜೀವಿನಿ ವ್ರತ ಅಂಥೇಳಿ ಕರೀತಾರೆ. ಆ ದಿವಸ ಸ್ತ್ರೀಯರು ಮಂಗಳ ಸ್ನಾನವನ್ನು ಮಾಡಿ ಪೂಜಾಗೃಹವನ್ನು ರಂಗವಲ್ಯಾದಿಗಳಿಂದ ಅಲಂಕರಿಸಬೇಕು ಅಂಥೇಳಿ. ಅಂದರೆ ಎಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಈ ರೀತಿ ರಂಗವಲ್ಲಿಯನ್ನೆಲ್ಲ ಹಾಕಿ ಮಣೆಯನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ಜ್ಯೋತಿ ಸ್ತಂಭ ಅನ್ನುವ ಜೋಡು ದೀಪಗಳನ್ನು ಇಟ್ಟು ಆ ದೀಪದಲ್ಲಿ ಉಮಾಸಹಿತನಾದಂಥ ಮಹೇಶ್ವರನನ್ನು ಆಹ್ವಾನ ಮಾಡಬೇಕು. ಜ್ಯೋತಿರ್ಮಯಾತ್ಮನೆಂದು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ತುಪ್ಪದ ಬತ್ತಿಯಾಗಲಿ ಅಥವಾ ಎಣ್ಣೆಯಿಂದಾಗಲಿ ದೀಪವನ್ನು ಹಚ್ಚಿ ಆ ದೀಪವನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿ ನೈವೇದ್ಯ ಕಡುಬುಗಳಿಂದ ನೈವೇದ್ಯ ಮಾಡಬೇಕು. ನಿಮಗೆ ನಾಳೆ ಅನ್ನ ಪಾಯಸ ಆದರೆ ಅನ್ನ ಪಾಯಸ, ಕಡುಬಾದರೆ ಕಡುಬು, ಯಥಾಶಕ್ತಿ ನೈವೇದ್ಯವನ್ನು ಮಾಡಿ ದಾನ ಧರ್ಮಗಳ ಆಚರಣೆಯನ್ನು ಮಾಡಿದ್ದೇ ಆದರೆ ನಾಳೆ ದಿವಸ ವಿಶೇಷವಾಗಿ ಪತಿಯ ಆಯುಷ್ಯ ಅಭಿವೃದ್ಧಿ ಆಗ್ತದ ಅಂಥೇಳಿ. ಈ ವ್ರತವನ್ನು ಯಾರು ಮಾಡಿದರು, ಅವರ ಯಾವ ರೀತಿ ಫಲಗಳನ್ನು ಪಡೆದುಕೊಂಡ್ರು, ಪೂರ್ಣವಾಗಿ ಕಥೆಯನ್ನು ಹೇಳ್ತೀನಿ ಕೇಳು ಅಂಥೇಳಿ ಮತ್ತೆ ಕಥೆಯನ್ನು ಮುಂದುವರಿಸ್ತಾ ಇದ್ದಾರೆ. ಪೂರ್ವದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಅನ್ನುವ ರಾಜ ಧರ್ಮದಿಂದ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಆತನಿಗೆ ಸಾಧ್ವಿಯಾಗಿರುವಂಥ ಪತ್ನಿ ಇರ್ತಾಳೆ. ಸರ್ವಶಾಸ್ತ್ರ ವಿಶಾರದನ ಆಗಿರುವಂಥ ಸುಂದರನಾದಂಥ ಧೈರ್ಯವಂತನೂ ಆದಂಥ ಒಬ್ಬ ಮಗ ಇರ್ತಾನೆ. ಆತನ ಹೆಸರು ವೈಜಯಶೇಖರ ಅಂಥೇಳಿ. ಆತನಿಗೆ ಮದುವೆ ವಯಸ್ಸು, ಪ್ರಾಪ್ತ ವಯಸ್ಸು ಪ್ರಾಪ್ತಿಯಾಗ್ತದ, ಇನ್ನೇನು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಆತನ ದೈವಯೋಗದಿಂದ ಮೃತನಾಗ್ಬಿಡ್ತಾನೆ. ಬಹಳಷ್ಟು ದುಃಖದಲ್ಲಿರುವಂಥ ರಾಜನಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡುವುದಿಲ್ಲ. ಆಗ ಅಲ್ಲಿರುವಂಥ ರಾಜಪಂಡಿತರು ಈ ಕಳೆ ಬರಹವನ್ನು ಹಾಗೆ ಸುಡೋದು ಬೇಡ, ಅಂದರೆ ಅಂತ್ಯಕ್ರಿಯೆಯನ್ನು ಮಾಡೋದು ಬೇಡ, ಈ ಒಂದು ಕಳೆ ಬರಹಕ್ಕೆ ಅಂದರೆ ಸತ್ತ ರಾಜನಿಗೆ ಮದುವೆಯನ್ನು ಮಾಡಬೇಕು ಅಂಥೇಳಿ ರಾಜನಿಗೆ ಹೇಳ್ತಾರೆ. ಅಂದರೆ ವಿವಾಹವನ್ನು ಮಾಡಿ ನಂತರ ಆ ಒಂದು ದೇಹವನ್ನು ಅಂತ್ಯಕ್ರಿಯೆ ನಡೆಸೋಣ ಅಂಥೇಳಿ. ಆಗ ರಾಜನಿಗೂ ಅನ್ನಿಸ್ತದ, ನಾನು ನನ್ನ ಮಗನ ಮದುವೆಯನ್ನು ನೋಡಬೇಕಾಗಿತ್ತು, ಆಗಲಿಲ್ಲ, ಸರಿ ಈ ಕಳೆ ಬರಹಕ್ಕೆ ವಿವಾಹವನ್ನು ಮಾಡೋಣ ಅಂಥೇಳಿ. ಆಗ ಯಾರು ನನ್ನ ಮಗನಿಗೆ ಅಂದರೆ ನನ್ನ ಸತ್ತ ಮಗನಿಗೆ ಯಾರು ಕನ್ಯೆಯನ್ನು ಕೊಡ್ತೀರೋ ಲಕ್ಷ ದ್ರವ್ಯವನ್ನು ನಿಮಗೆ ದಾನವಾಗಿ ಕೊಡ್ತೇನೆ ಅಂಥೇಳಿ ಡಂಗುರವನ್ನು ಹೊಡೆಸ್ತಾನೆ. ರಾಜನಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರುವುದಿಲ್ಲ. ಆಗ ಅದೇ ಪಟ್ಟಣದಲ್ಲಿರುವ ಬಂತ ನೀತಿವಂತ ಬ್ರಾಹ್ಮಣ ಇರ್ತಾನೆ. ಆತ ಎಷ್ಟೊಂದು ಧರ್ಮಿಷ್ಠನಾಗಿರ್ತಾನೆ ಅಂದರೆ ವೇದ ವೇದಾಂಗ ಪಾರಂಗತನಾಗಿರ್ತಾನೆ. ಆದರೆ ಆತನಿಗೆ ಅತಿಯಾದ ಬಡತನ ಇರ್ತದೆ. 5 ಜನ ಹೆಣ್ಣು ಮಕ್ಕಳು ಆತನಿಗೆ. ಹೇಗೆ ಮಕ್ಕಳ ಹೊಟ್ಟೆ ತುಂಬಿಸ್ಕೊಳ್ಳೋದು ಅಂತಲೇ ಯೋಚನೆ ಮಾಡ್ತಿರ್ತಾನೆ. ನೀತಿ ಧರ್ಮದಿಂದ ಇರುವಂಥ ಆ ಒಂದು ಬ್ರಾಹ್ಮಣನಿಗೆ ದಾರಿ ಕಾಣುವುದಿಲ್ಲ. ಒಬ್ಬ ಹೆಣ್ಣು ಮಗಳನ್ನು ಅವನಿಗೆ ಕೊಟ್ಟು ಬಿಟ್ಟರೆ ನಂಗೆ ಉಳಿದ 4 ಹೆಣ್ಣು ಮಕ್ಕಳು ಉಳಿತಾರ, ಅವರಿಗೆ ಸರಿಯಾಗಿ ಹೊಟ್ಟೆಗಾದರೂ ಹಾಕ್ಲಿಕ್ಕಾಗ್ತದ ಅಂಥೇಳಿ ಯೋಚನೆಯನ್ನು ಮಾಡಿ ತನ್ನ ಹೆಂಡತಿಗೆ ಹೇಳ್ತಾನೆ, ಲಕ್ಷ ದ್ರವ್ಯ ನಮಗೆ ಸಿಗೋದಾದರೆ ಒಂದು ಹೆಣ್ಣು ಮಗಳನ್ನು ನಾವು ರಾಜನಿಗೆ ಕೊಟ್ಟು ಧಾರೆ ಎರೆದು ಬಿಡೋಣ ಅಂಥೇಳಿ. ಆಗ ಹೆಂಡತಿ ಹೇಳ್ತಾಳೆ, ನಾನು ನನ್ನ ಮಕ್ಕಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಸತ್ತ ಹೆಣಕ್ಕೆ ನನ್ನ ಮಗಳ ಮದುವೆಯನ್ನು ನಾನು ಮಾಡುವುದಿಲ್ಲ. ಆದರೂ ತನ್ನ ಪರಿಸ್ಥಿತಿಯನ್ನು ಆಕೆಗೆ ಅರಿವು ಮಾಡ್ತಾನೆ. 5 ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನ ಕಳೆದುಕೊಂಡ್ರು ನಾವು 4 ಜನ ಹೆಣ್ಣು ಮಕ್ಕಳು ನಮಗಿದ್ದಾರೆ ಅಂಥೇಳಿ ಕೊನೆಗೆ ಒಲ್ಲದ ಮನಸ್ಸಿನಿಂದ ಆಕೆ ಮದುವೆಗೆ ಒಪ್ಕೊಳ್ತಾಳೆ. ಮಾಧವ ಶರ್ಮ ಅಂದರೆ ಆ ಬ್ರಾಹ್ಮಣ ಬಂದು ರಾಜನಿಗೆ ಹೇಳ್ತಾನೆ, ನನ್ನ 5 ಮಂದಿ ಮಕ್ಕಳಲ್ಲಿ ಒಬ್ಬ ಹೆಣ್ಣು ಮಗಳನ್ನು ರಾಜನಿಗೆ ನಾನು ವಿವಾಹವನ್ನು ಮಾಡಿಕೊಡ್ತೇನೆ ಅಂಥೇಳಿ. ಆಗ ಅತ್ಯಂತ ಸಂತೋಷನಾದ ರಾಜ ಆತನಿಗೆ ಈ ಲಕ್ಷ ದ್ರವ್ಯವನ್ನು ಕೊಟ್ಟು ಆತನ ಮಗಳಿಗೆ ಶಾಸ್ತ್ರೋಕ್ತವಾಗಿ ವಿವಾಹವನ್ನು ಮಾಡಿಸ್ತಾರೆ. ನಂತರ ರಾಜನ ಆಸ್ಥಾನದಿಂದ ಶವವನ್ನು ಸಂಸ್ಕಾರಕ್ಕಾಗಿ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಚಿತೆಯನ್ನು ನಿರ್ಮಿಸಿ ಅದರ ಮೇಲೆ ಶವವನ್ನು ಇಟ್ಟು ಸೊಸೆಗೆ ಹೇಳ್ತಾರೆ, ಬೆಂಕಿಯನ್ನು ಹಚ್ಚು ಅಂಥೇಳಿ. ಆಗ ಆಕೆ ಭಾಳ ಕೆಟ್ಟ ಅನ್ನಿಸ್ಬಿಡ್ತದ.
ಆಕೆ ಅತ್ಯಂತ ಶಿವನ ಪರಮಭಕ್ತಿಯಾದಂಥ ಆ ಕನ್ನಿಕೆ, ಅಂದರೆ ಆ ಹುಡುಗಿ ಏನಿರ್ತಾಳಲ್ಲ, ಮದುವೆಯಾಗಿದ್ದಂಥ ಹುಡುಗಿ ಶಿವನ ಪರಮಭಕ್ತಳೇ ಇರ್ತಾಳೆ. ಹಾಗೆ ಆಕೆ ಪರಿಪರಿಯಾಗಿ ಸ್ಮಶಾನದಲ್ಲಿ ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ತಾ ಆ ಒಂದು ಚಿತೆಗೆ ಬೆಂಕಿಯನ್ನು ಇಡ್ತಾಳೆ. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮದೇ ಒಂದು ಲೆಕ್ಕ ಆದರೆ ಭಗವಂತಂದೇ ಒಂದು ಲೆಕ್ಕ ಅಂಥೇಳಿ. ಯಾವಾಗ ಭಗವಂತನ ನಂಬಿ ನಾವು ನಡೆದಾಗ ಆತ ನಮ್ಮ ರಕ್ಷಣೆಯನ್ನು ಯಾವುದೋ ರೀತಿಯಲ್ಲಿ ಮಾಡ್ತಾನೆ ಅಂಥೇಳಿ. ಅದೇ ರೀತಿ ಪರಿಪರಿಯಾಗಿ ಪ್ರಾರ್ಥನೆ ಮಾಡಿಕೊಂಡಂಥ ಆ ಮಗುವಿಗೆ ಶಿವನಿಗೆ ಕರುಣೆ ಬರ್ತದೆ. ತಕ್ಷಣವೇ ಬೆಂಕಿ ಏನಿಟ್ಟಿರ್ತಾಳಲ್ಲ, ಅಲ್ಲಿ ಏನು ಚಿತೆಯ ಮೇಲೆ ಹೆಣವನ್ನಿಟ್ಟು ಬೆಂಕಿಯನ್ನು ಏನು ಹಚ್ಚಿರ್ತಾಳಲ್ಲ, ಅದು ಉರಿತಿರ್ತದ. ಆಗ ಶಿವ ಅಗ್ನಿ ದೇವರಿಗೆ ಹೇಳ್ತಾನೆ, ಅಲ್ಲಿರುವಂಥ ಕಟ್ಟಿಗೆ ಮಾತ್ರ ಉರಿಬೇಕು, ಅಲ್ಲಿರುವಂಥ ಏನು ಶವ ಇಟ್ಟಿರ್ತದಲ್ಲ ಅದು ಒಳಗೆ, ಆ ಶವಕ್ಕೆ ಯಾವ ಧಕ್ಕೆಯೂ ಆಗಬಾರ್ದು ಅಂಥೇಳಿ ಒಂದು ಅಗ್ನಿದೇವರಿಗೆ ಅಪ್ಪಣೆಯನ್ನು ಮಾಡ್ತಾನೆ. ನೋಡಿದವರಿಗೆ ಚಿತೆ ಹತ್ತಿ ಉರಿತಾ ಇರ್ತದೆ ಅಂತ ಅನ್ನಿಸ್ತಾ ಇರ್ತದೆ. ಹಿಂಗ ಅದೇ ಸಂದರ್ಭದಲ್ಲಿ ವರುಣ ದೇವರಿಗೆ ಆಜ್ಞೆಯನ್ನು ಮಾಡ್ತಾರೆ. ಮಳೆ ಅಂದರೆ ಹೆಂಗಂದರೆ ಒಬ್ಬರ ಮುಖ ಒಬ್ರಿಗೆ ಕಾಣಿಸ್ಬಾರ್ದು, ಜೋರಾಗಿ ಮಳೆ ಬರೆಯಂತೆ ಆಜ್ಞೆಯನ್ನು ಮಾಡ್ತಾನೆ. ಈ ರೀತಿಯಾಗಿ ಇನ್ನೇನು ಎಲ್ಲರೂ ಮಳೆ ಬರುವಂಥ ಸಂದರ್ಭವನ್ನು ನೋಡಿಕೊಂಡು ಅಗ್ನಿ ಹೊತ್ತು ಉರಿತಾ ಇದೆ, ಪೂರ್ಣ ಮುಗೀತು, ಇನ್ನೇನು ಕೆಲಸ ಅಂಥೇಳಿ ಎಲ್ಲರೂ ಹೊರಟು ಹೋಗ್ಬಿಡ್ತಾರೆ. ಆದರೆ ಆ ಬೆಂಕಿಯೆಲ್ಲ ಆರು ಹೋಗ್ಬಿಡ್ತದ, ಶವಕ್ಕೆ ಏನೂ ಆಗಿರೋದಿಲ್ಲ. ಎಲ್ಲರೂ ಹೊರಟೋದ್ಮೇಲೆ ಆ ಅನಾಥವಾದ ಮಗು ಆ ಶವವನ್ನು ಇಟ್ಟುಕೊಂಡು ಅಳ್ತಾ ಕೂತ್ಕೊಂಡ್ಬಿಟ್ಟಿರ್ತದ. ಪರಿಪರಿಯಾಗಿ ಶಿವನಲ್ಲಿ ಬೇಡಿಕೆಯನ್ನು ಮಾಡ್ತಾ ಇರ್ತಾಳೆ. ಮೃತ್ಯುಂಜಯ ಅಂಥೇಳಿ, ಮಹಾದೇವ ನಿನಗೆ ಎಲ್ಲ ರೀತಿಯಿಂದ ಭಕ್ತರು ನಿನ್ನನ್ನೇ ಆರಾಧನೆ ಮಾಡ್ತಾರೆ, ನನ್ನ ಪತಿಯನ್ನು ಮತ್ತೆ ಜೀವಂತವಾಗಿ ಉಳಿಸ್ಕೊಡು ನನಗೆ ಅಂಥೇಳಿ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಆಗ ಶಿವ ಆಕೆಗೆ ಪ್ರತ್ಯಕ್ಷನಾಗಿ, ನಾಳೆ ದಿವಸ ಅಮಾವಾಸ್ಯೆ ಅದ, ಆಷಾಢ ಬಹುಳ ಅಮಾವಾಸ್ಯೆ, ಈ ರೀತಿಯಾಗಿ ನೀನು ಪತಿ ಸಂಜೀವಿನಿ ವ್ರತವನ್ನು ಆಚರಣೆಯನ್ನು ಮಾಡು, ಆ ಆಚರಣೆಯಿಂದ ನಿನ್ನ ಇಷ್ಟಾರ್ಥ ಸಿದ್ಧಿ ಆಗ್ತದ ಅಂಥೇಳಿ. ತಕ್ಷಣವೇ ಆಕೆ ಸ್ಮಶಾನದಲ್ಲಿ ಸಿಗುವಂಥ ಆ ಏನು ದೀಪ ಹಚ್ಚುವ ಇಟ್ಟು ಹೋಗಿರ್ತಾರಲ್ಲ, ಆ ದೀಪಗಳನ್ನೇ ತೆಗೆದುಕೊಂಡು ಬಂದು ಅಲ್ಲಿರುವಂಥ ಹೂಗಳನ್ನು ತಗೊಂಬಂದು ಭಕ್ತಿಯಿಂದ ಪರಿಪರಿಯಾಗಿ ಯಥಾಶಕ್ತಿ ಆ ಸ್ಮಶಾನದಲ್ಲಿಯೇ ಶಿವನನ್ನು ಪೂಜೆ ಮಾಡ್ತಾಳೆ, ದೀಪವನ್ನು ಹಚ್ಚಿಟ್ಟು. ಜ್ಯೋತಿರ್ಭೀಮೇಶ್ವರ ಅಂಥೇಳಿ ಜ್ಯೋತಿಯಲ್ಲಿ ಶಿವಪಾರ್ವತಿಯನ್ನ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾಳೆ. ಆಕೆಯ ಭಕ್ತಿ ಎಷ್ಟಿತ್ತು ಅಂತ ಅಂದರೆ, ಈಕೆ ಪೂಜೆ ಮುಗಿಸ್ತಾ ಇದ್ದ ಹಾಗೆಯೇ ಅಲ್ಲಿ ಆ ಶವಕ್ಕೆ ಜೀವ ಬಂದ್ಬಿಡ್ತದ. ಆತ ಎದ್ದು ಕೂತು ಸುತ್ತಲೂ ನೋಡ್ತಿರ್ತಾನೆ. ಆಕೆ ಶಿವನ ಪೂಜೆಯಲ್ಲಿ ಮಗ್ನಳಾಗಿರ್ತಾಳೆ. ಆಗ ನಾನೇಕು ಇಲ್ಲಿ ಬಂದೆ ಎಲ್ಲವನ್ನ ವೃತ್ತಾಂತವನ್ನು ಆಕೆಯಿಂದ ಕೇಳ್ಕೋತಾನೆ. ಆಗ ಅಲ್ಲಿಗೆ ರಾಜಭಟ್ರು ಬರ್ತಾರೆ, ಬಂದು ನೋಡ್ತಾರೆ, ರಾಜ ಎದ್ದು ಕೂತಿರ್ತಾನೆ. ಬಹಳ ಸಂತೋಷ ಆಗ್ತದ. ಇಬ್ಬರನ್ನೂ ಕರೆದುಕೊಂಡು ಅರಮನೆಗೆ ಹೋಗ್ತಾರೆ. ರಾಜನಿಗಂತೂ ಬಹಳಷ್ಟು ಸಂತೋಷ ಆಗ್ಬಿಡ್ತದ. ಮತ್ತೆ ಸಂಭ್ರಮದಿಂದ ವಿವಾಹವನ್ನು ಮಾಡಿಕೊಂಡು ಆಕೆಯನ್ನು ತಮ್ಮ ಮನೆಯ ಸೊಸೆಯಾಗಿ ಅತ್ಯಂತ ಪ್ರೀತಿಯಿಂದ ಬರ್ಮಾಡ್ಕೊಡ್ತಾರೆ. ಅದಕ್ಕಾಗಿ ಈ ಒಂದು ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಅಂತ ಹೇಳಿ ಈ ಒಂದು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ನಾಳೆ ದಿವಸ ನೀವು ಕೂಡ ಅನನ್ಯ ಭಕ್ತಿಯಿಂದ ಪೂಜೆಯನ್ನು ಮಾಡಿ ನಿಮ್ಮ ಪತಿಯ ಆಯುಷ್ಯ ಅಭಿವೃದ್ಧಿಗೋಸ್ಕರ ಬೇಡ್ಕೊಳ್ರಿ. ನಿಮ್ಮ ಪತಿಗೂ ಕೂಡ ಎಂತಹ ಕಂಟಕ ಇದ್ದರೂ ಕೂಡ ಕಳೆದು ಒಳ್ಳೆಯದಾಗ್ತದ. ಇನ್ನು ನಾಳೆ ಮಾಡುವಂಥ ನಾಳೆ ವಿಶೇಷವಾಗಿ ಕೆಲವು ಸರಳ ದಾನಗಳನ್ನು ಹೇಳ್ಕೊಡ್ತೀನಿ. ನಾಳೆ ದಿವಸ ದಾನವನ್ನು ಮಾಡ್ರಿ, ಬಹಳ ಶ್ರೇಷ್ಠ ದಾನ ಅಂತ ಅನ್ಸ್ಕೋತದ. ಇನ್ನು ನಾಳೆ ವಿಶೇಷವಾಗಿ ತುಪ್ಪ, ಹಾಲು, ಎಲ್ಲಿ ಅಭಿಷೇಕ ನಡೀತಿರ್ತೋ ಈಶ್ವರ ದೇವಸ್ಥಾನದಲ್ಲಿ ಹೋಗಿ ಹಾಲು ತುಪ್ಪ ದಾನ ಮಾಡಿದರೆ ಬಹಳ ಶ್ರೇಷ್ಠ ಅನ್ನಿಸ್ಕೋತದ. ನಿಮ್ಮ ಪತಿಯ ಒಂದು ಏನಾದರೂ ಅನಾರೋಗ್ಯದ ತೊಂದರೆಗಳಿದ್ರೂ ಕೂಡ ದೂರ ಆಗ್ತದ. ಕಾಮಧೇನು ಸ್ಮದ್ಭೂತಂ ಸರ್ವಕೃತುಷು ಸಂಸ್ಥಿತಂ ದೇವಾನಾಂ ಅಜ್ಜಂ ಆಹಾರ ಮತಃ ಶಾಂತಿ ಪ್ರಯಚ್ಛಮೆ ಅಂಥೇಳಿ ಅಜ್ಜದಾನ ಅಂತಂದರೆ ಹಾಲು, ತುಪ್ಪ ಮತ್ತು ಮೊಸರು ಕೊಟ್ಟರು ಬಹಳಷ್ಟು ಒಳ್ಳೆಯದು. ಇನ್ನು ನಾಳೆ ದಿವಸ ವಿಶೇಷವಾಗಿ ವಸ್ತ್ರದಾನ ಅಂದರೆ ಎಲ್ಲಿ ಶಿವನ ದೇವಸ್ಥಾನ ಆಗಿರ್ಬೋದು, ಬ್ರಾಹ್ಮಣರೇ ಆಗಿರ್ಬೋದು, ಜೋಡು ವಸ್ತ್ರ ಅಂತಂದರೆ ಒಂದು ಹೊದಿಕೆ ಇರಬೇಕು, ಒಂದು ಉಟ್ಕೊಳ್ಳಿಕ್ಕಿರಬೇಕು. ಶೀತವಾತೋಷ್ಣ ಸಂತ್ರಾಣಂ ಲಜ್ಜಾಯಾಹ ರಕ್ಷಣಂ ಪರಂ ದೇಹಾಲಂಕರಣಂ ವಸ್ತ್ರಂ ಅತಃಶಾಂತಿ ಪ್ರಯಚ್ಛಮೆ. ಮನೆಗೆ ಶಾಂತಿಯನ್ನು ತಂದು ಕೊಡ್ತದ. ನಾಳೆ ದಿವಸ ಹಾಲು ಬಣ್ಣ ಅಥವಾ ಬಿಳಿಯ ಬಣ್ಣದ ವಸ್ತ್ರಗಳನ್ನು ಒಂದು ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಅದು ಕೂಡ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ತಂದು ಕೊಡ್ತದ. ಇನ್ನು ಧಾನ್ಯ, ಮನೆಯಲ್ಲಿ ನಮಗೆ ಬಹಳಷ್ಟು ಕಷ್ಟನೇ ಅದ ಅಂದರೆ ನಾಳೆ ದಿವಸ ಧಾನ್ಯವನ್ನು ಗೋಧಿ, ಅಕ್ಕಿ, ಬೇಳೆ ಈ ರೀತಿಯಾಗಿ ಧಾನ್ಯಗಳನ್ನು ದಾನವಾಗಿ ಕೊಡೋದ್ರಿಂದ ಧನ್ಯಂ ಕರೋತಿ ದಾತಾರಂ ಇಹ ಲೋಕೆ ಪರತ್ರ ಚ ತಸ್ಮಾದ್ರತೀಯತೆ ಧಾನ್ಯ ಮತಃಶಾಂತಿ ಪ್ರಯಚ್ಛಮೆ. ಧಾನ್ಯವನ್ನು ಕೊಡೋದ್ರಿಂದ ನಿಮಗೆ ಯಾವುದೇ ಸಂಕಷ್ಟಗಳು ಬರುವುದಿಲ್ಲ ಅಂಥೇಳಿ. ಇನ್ನು ಚರ್ಮ ರೋಗ ಬಹಳಷ್ಟು ತೊಂದರೆಯನ್ನು ಕೊಡ್ತಾ ಇದೆ ಅಂದರೆ ಜೇನುತುಪ್ಪ ದಾನವನ್ನು ಕೊಡಬೇಕು, ಅಥವಾ ಜೇನುತುಪ್ಪದ ಜೊತೆ ಹೆಸರು ಕಾಳನ್ನು ಕೂಡ ನೀವು ದಾನವಾಗಿ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಈ ರೀತಿಯಾಗಿ ಬಹಳಷ್ಟು ದಾನಗಳವ. ಅಷ್ಟೇ ಅಲ್ಲ, ಈ ಶ್ರಾವಣದಲ್ಲಿಯೂ ಕೂಡ ಕೆಲವು ದಾನಗಳವ, ಮುಂದೆ ಹೇಳ್ತಾ ಹೋಗ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ದಾನಗಳನ್ನು ಮಾಡ್ರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತದ. ಇನ್ನು ಶಿವರಹಸ್ಯದಲ್ಲಿ ಬರುವಂಥ ಶಿವನ ಮಂಗಳಮಯವಾಗಿರುವಂಥ ಒಂದು ಸ್ತೋತ್ರ ಅದ. ಈ ಸ್ತೋತ್ರದಿಂದ ನಾಳೆ ದಿವಸ ತಪ್ಪದೇ ಆರಾಧನೆ ಮಾಡಿರಿ. ಸ್ತೋತ್ರವನ್ನು ನಾನು ಹೇಳ್ಕೊಡ್ತೀನಿ. ಭವಾಯ ಚಂದ್ರಚೂಡಾಯ ನಿರ್ಗುಣಾಯ ಗುಣಾತ್ಮನೇ ಕಾಲಕಾಲಾಯ ರುದ್ರಾಯ ನೀಲಗ್ರೀವಾಯ ಮಂಗಳಂ. ವೃಷಾರೂಢಾಯ ಭೀಮಾಯ ವ್ಯಾಘ್ರಚರ್ಮಾಂಬರಾಯ ಚ ಪಶೂನಾಂ ಪತಯೇ ತುಭ್ಯಂ ಗೌರಿಕಾಂತಾಯ ಮಂಗಳಂ. ಭಸ್ಮೋದ್ಧೂಳಿತದೇಹಾಯ ನಾಗಯಜ್ಞೋಪವೀತಿನೇ ರುದ್ರಾಕ್ಷಮಾಲಭೂಷಾಯ ವ್ಯೋಮಕೇಶಾಯ ಮಂಗಳಂ. ಸೂರ್ಯಚಂದ್ರಾಗ್ನಿನೇತ್ರಾಯ ನಮಃ ಕೈಲಾಸವಾಸಿನೇ ಸಚ್ಚಿದಾನಂದರೂಪಾಯ ಪ್ರಮಥೇಶಾಯ ಮಂಗಳಂ. ಮೃತ್ಯುಂಜಯಾಯ ಸಾಂಬಾಯ ಸೃಷ್ಟಿಸ್ಥಿತ್ಯಂತಕಾರಿಣೇ ತ್ರಯಂಬಕಾಯ ಶಾಂತಾಯ ತ್ರಿಲೋಕೇಶಾಯ ಮಂಗಳಂ. ಗಂಗಾಧರಾಯ ಸೋಮಾಯ ನಮೋ ಹರಿಹರಾತ್ಮನೇ ಉಗ್ರಾಯ ತ್ರಿಪ್ರಜ್ಞಾಯ ವಾಮದೇವಾಯ ಮಂಗಳಂ. ಸದ್ಯೋಜಾತಾಯ ಶರ್ವಾಯ ಭವ್ಯಜ್ಞಾನಪ್ರದಾಯಿನೇ ಈಶಾನಾಯ ನಮಸ್ತುಭ್ಯಂ ಪಂಚವಕ್ತ್ರಾಯ ಮಂಗಳಂ. ಸದಾಶಿವಾಯ ಸ್ವರೂಪಾಯ ನಮಸ್ತತ್ಪುರುಷಾಯ ಚ ಅಘೋರಾಯ ಚ ಘೋರಾಯ ಮಹಾದೇವಾಯ ಮಂಗಳಂ. ಶ್ರೀಚಾಮುಂಡಾ ಪ್ರೇರಿತೇನ ರಚಿತಂ ಮಂಗಳಾಸ್ಪದಂ ತಸ್ಯಾಭೀಷ್ಟಪ್ರದಂ ಶಂಭೋಃ ಯಃ ಪಠೇನ್ಮಂಗಳಾಷ್ಟಕಂ. ಮಹಾದೇವಸ್ಯ ದೇವಸ್ಯ ಯಃ ಪಠನ್ಮಂಗಳಾಷ್ಟಕಂ ಸರ್ವಾರ್ಥಸಿದ್ಧಿಂ ಆಪ್ನೋತಿ ಸ ಸಾಯುಜ್ಯ ತತಃ ಪರಂ. ಇತಿ ಶ್ರೀ ಶಿವ ಸ್ತೋತ್ರ ಸಂಪೂರ್ಣಂ. ಸ್ವಲ್ಪ ನೆಗಡಿ ಆಗಿರೋದ್ರಿಂದ ನಂಗೆ ಹೇಳಲಿಕ್ಕೆ ಅಷ್ಟೊಂದು ಸರಿ ಆಗಲಿಲ್ಲ. ಇನ್ನು ನೀವು ಕೂಡ ಇದನ್ನು ನಿತ್ಯ ಕೇಳ್ಬೋದು. ಕೇಳೋದ್ರಿಂದನೂ ಎಷ್ಟೋ ಸಂಕಷ್ಟಗಳು ದೂರ ಆಗ್ತಿರ್ತದೆ. ನಾಳೆ ದಿವಸ ಮನೆಗೆ ಮಂಗಳವಾಗಿರುವಂಥ ಈ ಸ್ತೋತ್ರವನ್ನು ಹೇಳ್ರಿ. ಇನ್ನು ಸರಳವಾಗಿ ವಿಸರ್ಜನಾ ಕ್ರಮವನ್ನು ಕೂಡ ಹೇಳ್ತೇನೆ. ವಿಸರ್ಜನಾ ಶುಕ್ರವಾರ ದಿವಸ ಬೆಳಗ್ಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. 7ರಿಂದ 8 ಗಂಟೆ ಸಮಯದಲ್ಲಿ ಕೂಡ ಮಾಡಬೇಕಿನ್ನ ಬೆಳಗ್ಗೆನೇ ಮಾಡಬೇಕು. ಯಾಕಂದರೆ ದೀಪವನ್ನು ನಾವು ಯಾವಾಗಲೂ ಸಾಯಂಕಾಲ ಸಮಯದಲ್ಲಿ ವಿಸರ್ಜನೆ ಮಾಡಬಾರ್ದು. ಬೆಳಗ್ಗೆ ನಾವು ಬೆಳಗ್ಗೆ ಬೇಗ ಅಂದರೆ ಸೂರ್ಯೋದಯ ಸಮಯದಲ್ಲಿ ಮಾಡಬೇಕಾಗ್ತದೆ. ಸ್ನಾನ ಮಾಡಿ ಒಗೆದ ಬಟ್ಟೆಯನ್ನು ಧರಿಸ್ಕೊಂಡು ಆಸನ ಹಾಕ್ಕೊಂಡು ಕೂತ್ಕೊಳ್ಬೇಕು. ದೀಪ ಇದ್ದರೆ ಒಳ್ಳೆಯದೇ ಆಯಿತು. ಅಕಸ್ಮಾತ್ ಇರಲಿಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಅಥವಾ ತುಪ್ಪ ಹಾಕಿ, ನೀವು ದೀಪ ಹಚ್ಚಿದರೆ ತುಪ್ಪ ಹಾಕಿರಿ, ಎಣ್ಣೆ ಹಾಕಿದರೆ ಎಣ್ಣೆ ಹಾಕಿ ಮತ್ತೊಂದು ಸ್ವಲ್ಪ ಹಾಕಿರಿ, ಬಹಳಷ್ಟು ಹಾಕಬೇಡ್ರಿ. ಎಣ್ಣೆ ಹಾಕಿ ಆ ದೀಪಗಳನ್ನು ಮತ್ತೆ ಹಚ್ಚಬೇಕು.
ಹಚ್ಚಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಇರಿಸ್ಬೇಕು. ಒಂದು ಹೂವನ್ನು ಇರಿಸಬೇಕು. ಇರಿಸಿ ಸ್ವಲ್ಪ ಧೂಪ ದೀಪ ಮಾಡಿ ನೀವು ಮೊಸರು ಅವಲಕ್ಕಿನೋ ಅಥವಾ ಸಕ್ಕರೆನೋ ಹಾಲು ಸಕ್ಕರೆನೋ ಇಟ್ಕೊಂಡಿರಬೇಕು. ಆಗ ಕುಸುಮಾಕ್ಷತಾಂ ಗೃಹೀತ್ವ ಧೂಪ ದೀಪ ಮಾಡಿ ಒಂಚೂರು ನೈವೇದ್ಯವನ್ನು ಮಾಡ್ಕೋಬೇಕು. ಅದಾದಮೇಲೆ ಸ್ತಂಭ ಸ್ಪರ್ಶಂ ಅಂಥೇಳಿ, ಅಂದರೆ ಏನು ದೀಪ ಇರ್ತದೆ, ಆ ದೀಪದ ಕಂಬವನ್ನು ಸ್ಪರ್ಶವನ್ನು ಮಾಡಿ, ನಾನು ಹೇಳ್ತೇನೆ, ನೀವು ಕೇಳಿದರೆ ಸಾಕು. ಯಾಂತೋ ದೇವಗಣ ಸರ್ವೇ ಪೂಜಾಮಾಧಾಯ ಮತ್ಕೃತಾಂ ಇಷ್ಟಕಾಮಾರ್ಥ ಸಿದ್ಧ್ಯರ್ಥಂ ಪುನರಾಗಮನಾಯ ಚ ಇತಿ ಶ್ರೀ ಭೀಮೇಶ್ವರ ದೇವತಾಭ್ಯೋ ನಮಃ, ಗೌರೀ ದೇವತಾಭ್ಯೋ ನಮಃ, ಯಥಾಸ್ಥಾನಂ ಮುದ್ವಾಸಂ ಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ನಂತರ ಶೋಭನಾರ್ಥೆ ಪುನರಾಗಮನಾಯ ಚ ಅಂಥೇಳಿ ಒಂದು ಸ್ವಲ್ಪ ಬೊಗಸೆಯಲ್ಲಿ ಒಂದು ಸ್ವಲ್ಪ ಬೊಗಸೆಗತೆ ಕೈ ಮಾಡಿ ಅದರಲ್ಲಿ 4 ಅಕ್ಷತೆಯನ್ನು ಒಂದು ಹೂವನ್ನು ಇಟ್ಕೊಂಡು ಅಪ್ಪ ಏನು ದೀಪದ ಪಾದಗಳ ಮೇಲೆ ಹಾಕಬೇಕು. ನಂತರ ಆ ದೀಪವನ್ನು ಸ್ವಲ್ಪ ಸ್ಥಾನ ಪಲ್ಲಟನವನ್ನು ಮಾಡಿ ಆಮೇಲೆ ದೀಪ ಶಾಂತ ಆದಮೇಲೆ ಎತ್ತಿಟ್ಕೊಳ್ಬೇಕು. ಆ ಅಕ್ಕಿಯನ್ನು ಅಡುಗೆಗೆ ನೀವು ಬಳಸ್ಬೋದು. ಈ ರೀತಿಯಾಗಿ ಸರಿಯಾದ ಕ್ರಮದಲ್ಲಿ ನಾವು ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗ್ತದೆ. ನಂತರ ಅಮಾವಾಸ್ಯೆ ದಿವಸವೇ ನೀವು ದಾನವನ್ನು ಕೊಡಬೇಕು. ಯಾಕಂದರೆ ದಾನ ಯಾವ ದಿನದ ಮಹತ್ವ ಇರ್ತದೆ ಅದೇ ದಿನವನ್ನೇ ಕೊಟ್ಟರೆ ಬಹಳಷ್ಟು ಶ್ರೇಷ್ಠ. ನೀವು ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಕೊಡಬೇಕು. ಇಲ್ಲಿ ಉಪವಾಸ ಏನೂ ಹೇಳಿಲ್ಲ, ಉಪವಾಸ ಇರುವುದಿಲ್ಲ. ಅಡುಗೆ ನೈವೇದ್ಯ ಎಲ್ಲವನ್ನು ಮಾಡಿ ಮಾಡ್ಬೋದು. ಊಟವನ್ನು ಮನೆ ಮಂದಿ ಎಲ್ಲ ಸಂತೋಷವಾಗಿ ಊಟವನ್ನು ಮಾಡಿರಿ. ಈ ರೀತಿಯಾಗಿ ಒಂದು ವಿಶೇಷವಾದ ವ್ರತವನ್ನು ಹೇಳ್ಕೊಟ್ಟೇನಿ. ಇದೇ ರೀತಿಯಾಗಿ ಶ್ರಾವಣದಲ್ಲಿ ಬರುವಂಥ ಎಲ್ಲ ವ್ರತಗಳನ್ನ ವಿಸ್ತಾರವಾಗಿ ಹೇಳ್ಕೊಡ್ತೀನಿ. ಎಷ್ಟು ಸಾಧ್ಯನೋ ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ, ನಿಮ್ಮ ಜೀವನ ಸುಂದರವಾಗಿರ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.